ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಶರ್ಟ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ. ಅದು ಬಂದು ಎರಡು ಶರ್ಟ್ ಅನ್ನು ಕಟ್ ಮಾಡಿ ತೋರಿಸ್ತೀನಿ. ಒಬ್ರದೇ ಕೂಡ ಬಾಡಿ ಮೆಜರ್ಮೆಂಟ್ ಒಂದೇ ಬರುತ್ತೆ, ಹಾಗೆ ಸ್ಲೀವ್ ಕೂಡ ಸ್ಲೀವ್ ಮಾತ್ರ ಚೇಂಜ್ ಆಗುತ್ತೆ. ನೋಡಿ, ಮೆಜರ್ಮೆಂಟು ಈ ರೀತಿ ಇದೆ ಸ್ನೇಹಿತರೆ. ಚೆಸ್ಟ್ ಮೆಜರ್ಮೆಂಟ್ ಬಂದು 36 ಇದೆ. ಹಾಗೆ ಲೆಂತ್ ಬಂದು ಇದರಲ್ಲಿ ಎರಡು ಶರ್ಟ್ ಹೇಳಿದೆ ನಿಮಗೆ, ಒಂದು ಹಾಫ್ ಶರ್ಟ್, ಒಂದು full shirt, full sleeve shirt ಅಂತೇಳಿ. ಅದರಲ್ಲಿ ಹಾಫ್ ಶರ್ಟ್ ಬಂದು 24 ಇಂಚ್ ಲೆಂತ್ ಇಡ್ತೀನಿ, ಹಾಗೆ ಫುಲ್ ಸ್ಲೀವ್ ಬಂದು ಅದರ 25 ಇಂಚು ಉದ್ದ ಇಡ್ತಾ ಇದ್ದೀನಿ. ಶೋಲ್ಡರ್ ಬಂದು ಎರಡಕ್ಕೂ ಸೇಮ್ ಕೂಡ. ಹಾಗೆ ಕಾಲರ್ ಬಂದು 14.5 ಇಂಚು, ಸ್ಲೀವ್ ನೋಡಿ ಒಂದು ಶರ್ಟಿಗೆ 8 ಇಂಚು ಹಾಫ್ ಸ್ಲೀವ್, ಹಾಗೆ ಫುಲ್ ಲೆಂತ್ ಸ್ಲೀವ್ ಬಂದು 21.5 ಇಂಚ್ ಸ್ಲೀವ್ ಲೆಂತ್ ಇದೆ. ಹಾಗೆ 8 ಇಂಚು ಕಫ್ ಬರುತ್ತೆ ಇದಕ್ಕೆ. ನೋಡಿ, ಈ ಮೆಜರ್ಮೆಂಟ್ಗೆ ನಾನು ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಆರ್ಮೋಲ್ ಬರುತ್ತೆ, ಎಷ್ಟು ನೀವು ಯಾವ ರೀತಿ ಮೆಜರ್ಮೆಂಟ್ ತಗೊಂಡಿದ್ದೀವಿ, ಯಾವ ರೀತಿ ಕಟ್ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ಮೊದಲಿಗೆ ಬಂದು ನಾನು ಫುಲ್ಲು ಸ್ಲೀವ್ ಶರ್ಟ್ ಅನ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಬಂದು ನಾವು ಗುಂಡಿ ಪಟ್ಟಿಗೋಸ್ಕರ ಮಾರ್ಕ್ ಅನ್ನ ಮಾಡ್ಕೋಬೇಕು. ನೀವು ಎಷ್ಟು ಮಾರ್ಕ್ ಮಾಡ್ಕೊತೀರಿ ನೋಡ್ಕೊಳ್ಳಿ. ನಾನು ಬಂದು 1.5 ಇಂಚು ಮಾರ್ಕಿಂಗ್ ಮಾಡ್ಕೊಂತ ಇದ್ದೀನಿ. ಏನಕ್ಕಂದ್ರೆ ನಾನು ಅದು ಪಟ್ಟಿ ಬಂದು ಸ್ನೇಹಿತರೆ 1.25 ಇಂಚ್ ಪಟ್ಟಿ ಯೂಸ್ ಮಾಡ್ತೀನಿ ನಾನು. ಹಾಗಾಗಿ ಸಿಂಗಲ್ ಫೋಲ್ಡ್ ಮಾಡೋದ್ರಿಂದ ನಾನು 1.5 ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ನೋಡಿ, ಇಲ್ಲಿ ಕೂಡ ಅಷ್ಟೇ, ಇದಕ್ಕೆ ಒಂದು ಲೈನ್ ಹಾಕೊಂಡ್ಬಿಡಿ. 25 ಇಂಚು ನಾನು ಲೆಂತ್ ತಗೊಂತಾ ಇದ್ದೀನಿ. ಇದು ಕ್ರಾಸ್ ಬರುತ್ತೆ ಕೆಳಗಡೆ, 24 ಇಂಚ್ ಇದೆ, ಹಾಫ್ ಏನಿದೆ ಅದು ಬುಷ್ ಶರ್ಟ್ ಬರುತ್ತೆ, ಕೆಳಗಡೆ ಪಟ್ಟಿ ಬರುತ್ತೆ ಒಂದು. ಹಾಗಾಗಿ ನಾನು ಲೆಂತ್ ಅಲ್ಲಿ ಡಿಫ್ರೆನ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ ಕೆಳಗಡೆಗೆ ಮೊದಲಿಗೆ ನೋಡಿ ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕೊಂಡ್ಬಿಡಿ. ಸೀದಾ ಇಲ್ಲ ಅಂದ್ರೆ ನೋಡಿ, ಇದು ಕೆಳಗಡೆಗೆ ಹಾಫ್ ಇಂಚ್ ಮಾತ್ರ ನಮಗೆ ಮಾರ್ಜಿನ್ ಬೇಕು. ಏನಂದ್ರೆ ನಾವು ಕ್ರಾಸ್ ಅಲ್ಲಿ ಫೋಲ್ಡ್ ಮಾಡೋದ್ರಿಂದ. ಇವಾಗ ಬಂದು ಲೆಂತ್ ಬಂದು 25 ಇಂಚ್ ಇದೆ. ಟೋಟಲ್ 1 ಇಂಚನ್ನು ನಾವು ಆಡ್ ಮಾಡಿ ಟೋಟಲ್ 26 ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ನೋಡ್ಕೊಳ್ಳಿ, 26 ಇಂಚು, 1 ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ ಸಾಕು. ನಾವು ಕೆಳಗಡೆ ಕ್ರಾಸ್ ಅಲ್ಲಿ ಕಟ್ ಮಾಡ್ತೀವಿ ಅಂದ್ರೆ ನೋಡಿ, 25 ಪ್ಲಸ್ 1 ಇಂಚು 26, 26ಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಶೋಲ್ಡರ್ ಕ್ರಾಸ್ ಅನ್ನ ಬಂದು ಇದಕ್ಕೆ 1.75 ಇಂಚ್ ಇಡ್ತಾ ಇದ್ದೀನಿ. ಇದು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಕಡಿಮೆ ಚೆಸ್ಟ್ ಇರೋದ್ರಿಂದ ನಾನು ಕಡಿಮೆ ಶೋಲ್ಡರ್ ಕ್ರಾಸ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಸ್ನೇಹಿತರೆ 14.5 ಇಂಚು ಕಾಲರ್ ಇದೆ. ನೋಡಿ, ನೆಕ್ಕಿಗೆ ನಾನು 1.75 ಇಂಚ್ ಮಾತ್ರ ಮಾರ್ಕ್ ಮಾಡ್ಕೊಂತೀನಿ ಸ್ನೇಹಿತರೆ. ಇದು ಫೈನಲ್ ಅಲ್ಲ, ಇನ್ನು ನಾವು ಕಾಲರ್ ಏನ್ ಅಟ್ಯಾಚ್ ಮಾಡ್ತೀವಿ ಆವಾಗಲೇ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೋಬೇಕು. ನಾನು ನಿಮಗೆ ಒಂದು ಮಾರ್ಕಿಂಗ್ಗೋಸ್ಕರ ಮಾಡ್ಕೊಂತ ಇದ್ದೀನಿ ಇದನ್ನ. ಹಾಗೆ ಇವಾಗ ಶೋಲ್ಡರ್ ಬಂದು ಎಷ್ಟಿದೆ ಸ್ನೇಹಿತರೆ, 14.5 ಶೋಲ್ಡರ್ ಇದೆ. ಸೊ 14.5ನ ನಾವು ಎರಡರಿಂದ ನಾವು ಡಿವೈಡ್ ಮಾಡಿದಾಗ ನಮಗೆ ಬಂದು 7 ಕಾಲ್ ಆಗುತ್ತೆ. ನೋಡಿ, 7 ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಪ್ಲಸ್ ಇದಕ್ಕೆ ಹಾಫ್ ಇಂಚು ಮಾರ್ಜಿನ್ ಕೂಡ ಆಡ್ ಮಾಡ್ಕೋಬೇಕು, ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕು. ಹಾಗಾಗಿ ನೋಡಿ 7.75 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿ ಕೂಡ 7.75 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಕೂಡ ನೋಡಿ ಇಲ್ಲಿ ಆರ್ಮೋಲ್ ಡೌನಿಂಗಿಗೋಸ್ಕರ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ.
ನೋಡಿ, ಈ ತರ ಶೋಲ್ಡರ್ನ ಕ್ರಾಸ್ ಅಲ್ಲಿ ಒಂದು ಲೈನ್ ಹಾಕೋಬೇಕು. ಹಾಗೆ ಡೌನಿಂಗ್, ಆರ್ಮೋಲ್ ಡೌನಿಂಗಿಗೋಸ್ಕರ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ಸ್ನೇಹಿತರೆ, ಇವಾಗ ಆರ್ಮೋಲ್ ಡೌನಿಂಗ್ ಅನ್ನ ಯಾವ ರೀತಿ ಇಡೋದು ಅಂದ್ರೆ ಸ್ನೇಹಿತರೆ ನೋಡಿ ಇವಾಗ ನೀವು ಫಾರ್ಮುಲಾ ಎಲ್ಲ ನೋಡಿರ್ತಾರ, ಕೆಲವೊಂದು ವಿಡಿಯೋಸ್ಗಳಲ್ಲೆಲ್ಲ ಫಾರ್ಮುಲಾ ಯೂಸ್ ಮಾಡ್ತಾರೆ. ನೋಡಿ, ಇದು 36 ಚೆಸ್ಟ್ ಮೆಜರ್ಮೆಂಟ್ ಇದೆ. ಇದನ್ನ ನಾವು 4ರಿಂದ ಡಿವೈಡ್ ಮಾಡಿದಾಗ ಏನಾಗುತ್ತೆ, 9 ಇಂಚು ನಮಗೆ ಆರ್ಮೋಲ್ ಡೌನಿಂಗ್ ಬರುತ್ತೆ. ಇದು ತುಂಬಾ ಜಾಸ್ತಿ ಆಯ್ತು ಸ್ನೇಹಿತರೆ. ಇದಕ್ಕೆ ನೋಡಿ, ನಾಲ್ಕನೇ ಒಂದು ಭಾಗ ಬಂದು 9 ಇಂಚು ಬಂದ್ರೆ ನಮ್ಗೆ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಆಯ್ತು. ಇದು ಪರ್ಫೆಕ್ಟ್ ಅಂಡರ್ ಫಿಟ್ಟಿಂಗ್ ಶರ್ಟ್ ಏನ್ ಬರುತ್ತಲ್ಲ ಸ್ನೇಹಿತರೆ, ಅದಕ್ಕೆ ಮಾತ್ರ ಈ ಫಾರ್ಮುಲಾ ಯೂಸ್ ಆಗುತ್ತೆ. ಹಾಗಾಗಿ ನಾನು ಫಾರ್ಮುಲಾ ಎಲ್ಲ ಯೂಸ್ ಮಾಡಲ್ಲ. ನಾವು ಸ್ಲೀವ್ ಅಲ್ಲಿ ಮೇನ್ ನಾವು ಮೆಜರ್ಮೆಂಟ್ ತಗೊಂತೀವಲ್ಲ, ಅವಾಗಲೇ ನಾವು ಸ್ಲೀವ್ ಅಲ್ಲೇ, ನಮ್ಮ ಸ್ಲೀವ್ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ಸ್ಲೀವ್ ಅಲ್ಲೇ ಮೆಜರ್ಮೆಂಟ್, ಆರ್ಮೋಲ್ ಮೆಜರ್ಮೆಂಟ್ ಅನ್ನ ತಗೊಂಡಿರ್ತೀವಿ. ಹಾಗಾಗಿ ಇದು ಇಂಪಾರ್ಟೆಂಟ್ ಅಲ್ಲ ನಮಗೆ. ಅದು ಮಾರ್ಕಿಂಗ್ಗೋಸ್ಕರ ನಾವು ಅಂದಾಜಲ್ಲೇ ಕಡಿಮೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾನು ಇದನ್ನ ಸ್ನೇಹಿತರೆ ನೋಡಿ 6 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಆರ್ಮೋಲ್ಡು ಫೈನಲ್ ಅಲ್ಲ ಸ್ನೇಹಿತರೆ, ಇದು ನಾವು ಸ್ಲೀವ್ ಮೆಜರ್ಮೆಂಟ್ ತಗೊಂಡಿರ್ತೀವಿ. ಹಾಗಾಗಿ ನಾನು ಸ್ಲೀವ್ ಅಲ್ಲೇ ಆರ್ಮೋಲ್ ಪರ್ಫೆಕ್ಟ್ ಆಗಿ ಕಟ್ ಮಾಡ್ಕೊಂಡಿರ್ತೀವಿ. ಇದನ್ನ ನಾವು ಕಚ್ಚಾಗಿ ಕಟ್ ಮಾಡ್ಕೊಂಡು ನಂತರ ನಾವು ಆರ್ಮೋಲ್ ಏನು ಸ್ಲೀವ್ ಏನು ಅಟ್ಯಾಚ್ ಮಾಡ್ತೀವಿ, ಅವಾಗಲೇ ಇದನ್ನ ಶೇಪ್ ಅನ್ನ ಎಕ್ಸ್ಟ್ರಾ ತಕೊಂಡು ನಾವು ಆ ಸ್ಲೀವಿಗೆ ಅಡ್ಜಸ್ಟ್ ಮಾಡ್ಕೊಂತೀವಿ. ನೀವು ಯಾವ ರೀತಿ ಮಾಡ್ತೀರೋ ಆ ರೀತಿ ಮಾಡಿ. ನಂದು ಮಾತ್ರ ಇದೇನು 100% ಇದೇ ರೀತಿ ಮಾಡೋದು ನಾವು ಪ್ರತಿ ಶರ್ಟ್ಗೂ ಕೂಡ. ಹಾಗೆ ಸ್ನೇಹಿತರೆ ನೋಡಿ, ಇಲ್ಲಿಂದ ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚು ಒಳಗಡೆಗೆ ಒಂದು ಮಾರ್ಕ್ ಹಾಕೋಬೇಕು. ಇದು ನಮಗೆ ಆರ್ಮೋಲ್ ಕ್ರಾಸಿಗೋಸ್ಕರ. ಇದು ಶೇಪ್ ಅನ್ನ ನಾವು ಕಂಟಿನ್ಯೂ ಮಾಡ್ಕೋಬೇಕು. ನೋಡಿ, ನಾವು ಸ್ಲೀವ್ ಅಟ್ಯಾಚ್ ಮಾಡ್ಬೇಕಾದ್ರೆ ಅಷ್ಟೇ, ನಾವು ಎಕ್ಸ್ಟ್ರಾ ಬೇಕಂದ್ರೆ ಅವಾಗ ತಗೋತೀವಿ. ಹಾಗೆ ಸ್ನೇಹಿತರೆ, ಇವಾಗ ಚೆಸ್ಟ್ ಮೆಜರ್ಮೆಂಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು 36 ಇದೆ. ಇದನ್ನ 4ರಿಂದ ನಾವು ಡಿವೈಡ್ ಮಾಡಿದಾಗ ನಮಗೆ 9 ಇಂಚ್ ಬರುತ್ತೆ. ನೋಡಿ, 9ಕ್ಕೆ ನಾನು ಫ್ರಂಟ್ ಪಾರ್ಟ್ ಅಲ್ಲಿ 1 ಇಂಚು ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ಅಲ್ಲಿಗೆ ಬಂದು 10 ಇಂಚು, ಒಂದು ಕಾಲು ಇಂಚು ಎಕ್ಸ್ಟ್ರಾ ಲೂಸಿಂಗ್ ಅಂದ್ರು ಒಂದು ಕಾಲು ಇಂಚು ಎಕ್ಸ್ಟ್ರಾ ಇಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ಈಗ 4 ಭಾಗ ಮಾಡಿದ್ರೆ ನಮಗೆ 9 ಇಂಚ್ ಬರುತ್ತೆ. ನಾನು ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ. ನನಗೆ ರೆಡಿ ಬೇಕು ಸ್ನೇಹಿತರೆ, 36 ನನಗೆ ರೆಡಿ ಬೇಕು, ಯಾವುದೇ ಕಾರಣಕ್ಕೂ ಲೂಸ್ ಬೇಡ. ಆದ್ರೂ ಕೂಡ ಒಂದು ಕಾಲು ಇಂಚು ಎಕ್ಸ್ಟ್ರಾ ಲೂಸಿಂಗ್ ಅನ್ನ ತಗೊಂಡಿದ್ದೀನಿ. ನೋಡಿ, ಒಂದು ಕಾಲು ಇಂಚು. ಇವಾಗ ನೋಡಿ 9 ಇಂಚು ಬರುತ್ತೆ. ನಮಗೆ ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಬೇಕು. ಇಲ್ಲಿ ನಮಗೆ ಬಟನ್ ಹಾಕಿದಾಗ ಹಾಫ್ ಇಂಚ್ ಲೆಸ್ ಆಗುತ್ತೆ. ಅಲ್ಲಿಗೆ ಟೋಟಲ್ ಬಂದು ನಮಗೆ 1 ಇಂಚ್ ಆಡ್ ಮಾಡಿದ್ರೆ ಸಾಕಾಗುತ್ತೆ. ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ನನಗೆ ಬೇಕಾಗಿರೋದು ಟೋಟಲ್ ರೆಡಿ ಬಂದು ನನಗೆ 36 ರೆಡಿ ಕೂರ್ಬೇಕು ಅವ್ರಿಗೆ ಚೆಸ್ಟ್ ಮೆಜರ್ಮೆಂಟ್. ಹಾಗಾಗಿ ಮತ್ತೊಬ್ರು ಏನ್ ಕ್ಯಾಲ್ಕುಲೇಷನ್ ಹಾಕ್ತಾರೆ ಗೊತ್ತಿಲ್ಲ, ನನಗೆ ಮಾತ್ರ ನನಗೆ 36 ರೆಡಿ ಚೆಸ್ಟ್ ಬೇಕು. ಹಾಗಾಗಿ ನಾನು ಈ ರೀತಿ ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ 10 ಕಾಲು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಕೂಡ 10 ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಇಲ್ಲ ಅಂದ್ರೆ ಇದು 10 ಇಂಚು, ಒಂದು ಕಾಲು ಇಂಚು ಕಡಿಮೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಇದಕ್ಕೆ ಒಂದು ಸ್ಟ್ರೈಟ್ ಆಗ ಆದ್ರೂ ಕೊಡ್ಬೋದು, ಇಲ್ಲ ಅಂದ್ರೆ ಅವರು ತೆಳ್ಳಗಿದ್ದಾರೆ, ಸ್ಲಿಮ್ ಆಗಿದ್ದಾರೆ ಅಂದ್ರೆ ನೀವು ಈ ರೀತಿ ಸ್ಕೇಲ್ ಅನ್ನ ಯೂಸ್ ಮಾಡಿ ನೀವು ಮಾಡ್ಕೋಬಹುದು. ಅದು ಅವರು ಬಾಡಿ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಇದನ್ನ ನೀವು ಅವರು ಫ್ಯಾಟ್ ಬಾಡಿ ಇತ್ತಂದ್ರೆ ನೀವು ಈ ಸ್ಕೇಲ್ ಅನ್ನ ಯೂಸ್ ಮಾಡೋ ಅವಶ್ಯಕತೆ ಏನಿಲ್ಲ. ನೀವು ಡೈರೆಕ್ಟ್ ಆಗಿ ಸ್ಟ್ರೈಟ್ ಲೈನ್ ಹಾಕೊಂಡು ನೀವು ಮಾರ್ಕ್ ಮಾಡ್ಕೋಬಹುದು.
ಅದು ನೀವು ಮೆಜರ್ಮೆಂಟ್ ತಗೊಂತೀರ ಅಲ್ಲಿ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಅವ್ರದ್ದು ಬಾಡಿ ಶೇಪ್ ಇದೆಯೋ ನೀವು ಆ ರೀತಿ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದಕ್ಕೆ ನಾನು ಒಂದು ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಫ್ರಂಟ್ ಆರ್ಮೋಲ್ ಶೇಪು. ನಾವು ಸ್ಲೀವ್ ಕಟ್ ಮಾಡ್ಬೇಕಾದ್ರೆ ಎಕ್ಸ್ಟ್ರಾ ನಮಗೆ ಬೇಕಂದ್ರೆ ಸ್ನೇಹಿತರೆ 1 ಇಂಚ್ವರೆಗೂ ಬಂತು ಅಂದ್ರೆ ನಾವು 1 ಇಂಚ್ವರೆಗೂ ಇದೇ ಶೇಪನ್ನು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂತೀವಿ. ನಿಮಗೆ ಒಂದು ಕಟಿಂಗ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಸ್ನೇಹಿತರೆ, ನಾನು ಕೆಳಗಡೆ ಕ್ರಾಸ್ ಒಂದು ನೋಡಿ 2 ಇಂಚು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ನಾವು 10 ಇಂಚ್ ಇಟ್ಟಿದ್ದೀವಿ, ಇಲ್ಲಿ 10 ಇಂಚ್ ಅರ್ಧ ಬಂದು 5 ಇಂಚ್ ಆಗುತ್ತೆ. ನೋಡಿ, ಇಲ್ಲಿಂದ ನಾವು ಶೇಪನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಸೆಂಟ್ರಿಂದ ಈ ರೀತಿ. ಇಷ್ಟು ಫ್ರಂಟ್ ಪಾರ್ಟಿ ಮಾರ್ಕಿಂಗ್ ಆಯ್ತು ಸ್ನೇಹಿತರೆ. ಇವಾಗ ಕಟ್ ಮಾಡೋಣ. ಸ್ನೇಹಿತರೆ, ನಮಗೆ 36 ಇಂಚು ಚೆಸ್ಟ್ ಮೆಜರ್ಮೆಂಟು ಬಂದರೆ ಸಾಕು, ನಮಗೆ ಜಾಸ್ತಿ ಬರೋದು ಬೇಕಾಗಿಲ್ಲ. ಕೆಲವೊಬ್ರು ಹೆಂಗ್ ಇಡ್ತಾರೆ ಗೊತ್ತಿಲ್ಲ, ಅವರು ಮೆಜರ್ಮೆಂಟ್ ತಗೊಳ್ಳೋ ರೀತಿ ಬೇರೆ ಬೇರೆ ತರ ಇರುತ್ತೆ ಸ್ನೇಹಿತರೆ. ನಿಮಗೆ ಈಗ ನಾವು ಒಂದು ಕೆಲವೊಂದು ವಿಡಿಯೋಸ್ ಅಲ್ಲಿ ನೋಡಿದೀನಿ ನಾನು ಕೂಡ, 2.5 ಇಂಚು ಚೆಸ್ಟ್ಗೆ ಅವರು ಆ್ಯಡ್ ಮಾಡ್ತಾರೆ, ಒಂದಕ್ಕೆ ನಾಲ್ಕನೇ ಒಂದು ಭಾಗಕ್ಕೆ 2.5 ಇಂಚ್ ಆ್ಯಡ್ ಮಾಡ್ತಾರೆ. ಅದು ಅವ್ರು ಯಾವ ರೀತಿ ಕೂರುತ್ತೆ ಗೊತ್ತಿಲ್ಲ ನನಗೆ. ನನಗೆ ಬೇಕಾಗಿರೋದು ನಮಗೆ ಏನಾರ ಆಗಲಿ, ಅದು ಎಷ್ಟಾರ ಆಗಲಿ, ನಮಗೆ ಚೆಸ್ಟ್ ಮೆಜರ್ಮೆಂಟು 100% 36 ನಮಗೆ ಬೇಕು, ರೆಡಿ ಬೇಕಲ್ವಾ, ನಮಗೆ ಅಷ್ಟು ಬಂದರೆ ಸಾಕು. ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟ್ ಮಾರ್ಕಿಂಗು ಕಟ್ಟಿಂಗ್ ಮಾಡ್ಕೊಂಡಿದೀವಿ. ಇವಾಗ ಸ್ನೇಹಿತರೆ ಬ್ಯಾಕ್ ಪಾರ್ಟನ್ನು ಕಟ್ ಮಾಡೋಣ. ಮಾಡ್ಕೊಂಡಿದ್ದೀನಿ. ಇವಾಗ ಫ್ರಂಟ್ ಪಾರ್ಟ್ ಏನು ಮಾರ್ಕ್ ಮಾಡ್ಕೊಂಡಿವಿ ಅದನ್ನ ಇಟ್ಟು ಕಟ್ ಮಾಡೋಣ ಸ್ನೇಹಿತರೆ. ನೋಡಿ, ಕೆಳಗಡೆಯಿಂದ ನಾನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂತ ಇದ್ದೀನಿ. ನಾವು ಫ್ರಂಟ್ ಪಾರ್ಟಿಗಂತೂ ಬ್ಯಾಕ್ ಪಾರ್ಟ್ ಯಾವಾಗಲೂ ಕಡಿಮೆ ಇರಬೇಕು. ಅದನ್ನ ನಾವು ಲೆಸ್ ಮಾಡಿ ಕ್ಯಾಲ್ಕುಲೇಷನ್ ಮಾಡಿ ನಾವು ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಸ್ನೇಹಿತರೆ ನಮಗೆ 36 ರೆಡಿ ಬೇಕಾಗುತ್ತೆ. ನಾನು ಅದನ್ನು ಕೂಡ ನಿಮಗೆ ಕ್ಯಾಲ್ಕುಲೇಷನ್ ಹಾಕಿ ಮಾಡಿದ್ದೀನಿ ಇದನ್ನ. ನೋಡಿ, ಈ ರೀತಿ ನಾವು ಫೋಲ್ಡಿಂಗ್ ಹಾಕೊಂಡಿದ್ದೀನಿ. ಇವಾಗ ಶೋಲ್ಡರ್ದು ನಾವು ಡೌನಿಂಗ್ ಏನು ಮಾರ್ಕ್ ಮಾಡ್ಕೊಂಡು ಸ್ನೇಹಿತರೆ, ಅದ್ರ ಮೇಲಕ್ಕೆ ಒಂದು 1/4 ಇಂಚು ಅಥವಾ ಒಂದು ಅರ್ಧ ಇಂಚು ನೀವು ಒಂದು ಮಾರ್ಕಿಂಗ್ ಅನ್ನ ಮಾಡ್ಕೋಬೇಕಾಗತ್ತೆ. ನೀವು ಶೋಲ್ಡರ್ನ ಯಾವ ರೀತಿ ಕಟ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಇದು ಶೋಲ್ಡರ್ ನೀವು ಕಡಿಮೆ ಕಟ್ ಮಾಡ್ತೀವಿ ಅಂದ್ರೆ ಇಲ್ಲಿ ಎಕ್ಸ್ಟ್ರಾ ತಗೋಬೇಕು ಅರ್ಧ ಇಂಚು. ನೀವು ಶೋಲ್ಡ್ರಲ್ಲೇ ಎಕ್ಸ್ಟ್ರಾ ತಗೊಂತೀವಿ ಅಂದ್ರೆ ಇದನ್ನ ಇಲ್ಲಿ ಎಕ್ಸಾಕ್ಟ್ ಆಗಿ ಈ ಲೈನ್ಗೆ ನೀವು ಕಟ್ ಮಾಡ್ಬೋದು, ಅದೇನು ತೊಂದರೆ ಇಲ್ಲ. ಇವಾಗ ಶೋಲ್ಡರ್ ಬಂದು ಎಷ್ಟಿದೆ ಸ್ನೇಹಿತರೆ, 7.75 ಇಟ್ಟಿದ್ದೀವಿ ನಾವು ಮಾರ್ಜಿನ್ ಸೇರಿಸಿ. ಇಲ್ಲಿ ಕೂಡ ಅಷ್ಟೇ 7.75ಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ ನೋಡಿ. ಇದು ಬ್ಯಾಕ್ ಆರ್ಮೋಲ್ ಶೇಪು, ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ ನೋಡಿ ಈ ರೀತಿ. ಇವಾಗ ಬಂದು ಕಟ್ ಮಾಡೋಣ ಸ್ನೇಹಿತರೆ. ನೋಡಿ, ನಾವು ನೋಡಿ, ಇವಾಗ ನಾವು ಫ್ರಂಟು ಬ್ಯಾಕು ಎರಡನ್ನೂ ಕಟ್ ಮಾಡ್ಕೊಂಡಿವಿ. ನಮಗೆ 36 ನಮಗೆ ಕರೆಕ್ಟಾಗಿ ಬರುತ್ತಲ್ಲ ಅಂತ ಒಂದ್ಸರಿ ತೋರಿಸ್ತೀನಿ ನಾನು ನಿಮಗೆ ಸ್ನೇಹಿತರೆ. ನೋಡಿ, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ ಹಾಫ್ ಇಂಚು ನಮಗೆ. ನೋಡಿ, ಇಲ್ಲಿ ಕೂಡ ಅಷ್ಟೇ ನಾವು ಒಂದು ಕಾಲು ಇಂಚು ಎಕ್ಸ್ಟ್ರಾ ಲೂಸಿಂಗ್ ಇಟ್ಕೊಂಡಿದ್ವಿ. ಅಂದರೆ ಟೋಟಲ್ ಬಂದು 1 ಇಂಚು ಎಕ್ಸ್ಟ್ರಾ ಲೂಸಿಂಗ್ ಆಗುತ್ತೆ ನಮಗೆ. ಅಲ್ಲಿ ನಮಗೆ 36 ಬೇಕು, 1 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿವಿ, ಅಲ್ಲಿಗೆ 37 ನಮಗೆ ರೆಡಿ ಬೇಕು. ನೋಡಿ, ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಹೋಗುತ್ತೆ. ಇಲ್ಲಿಂದ ಬಂದು ಇಲ್ಲಿಗೆ ನೋಡಿ ಸ್ನೇಹಿತರೆ, ಇಲ್ಲಿ ಕೂಡ ನಾವು ಎಕ್ಸ್ಟ್ರಾ ತಗೊಂಡಿದ್ದೀವಿ. ಇಲ್ಲಿಗೆ ಬಂದು ನಮಗೆ 9.25 ರೆಡಿ ಸಿಗುತ್ತೆ. ನಮಗೆ 37 ರೆಡಿ ಆಗುತ್ತೆ. 1 ಇಂಚು ನಾನು ಲೂಸ್ ಇಟ್ಕೊಂಡಿದ್ದೀನಿ 36ಗೆ ಇರಲಿ ಅಂತೇಳಿ. ಬೇಕಾದರೆ ನಾವು ಸೈಡಲ್ಲಿ ಅದನ್ನ ಜಾಯಿಂಟ್ ಮಾಡ್ಕೊಂಡು 1 ಇಂಚ್ ಲೆಸ್ ಮಾಡ್ಬೋದು ಸ್ನೇಹಿತರೆ. ಇವಾಗ ಒಂದು ಸ್ಲೀವನ್ನು ಕಟ್ ಮಾಡೋಣ ಸ್ನೇಹಿತರೆ. ನೋಡಿ, ನಮಗೆ ಆರ್ಮೋಲು ಮೇನ್ ಇಂಪಾರ್ಟೆಂಟ್ ಬಂದು ನಾನು ಸ್ಲೀವಲ್ಲೇ ಮೆಜರ್ಮೆಂಟ್ ತಗೊತೀನಿ. ಹಾಗಾಗಿ ನಾನು ಸ್ಲೀವ್ ಆರ್ಮೋಲ್ಗೆ ನನಗೆ ಮೇನ್ ಇಂಪಾರ್ಟೆಂಟ್ ಬಂದು ಸ್ಲೀವಲ್ಲೇ ಮೆಜರ್ಮೆಂಟ್ ತಗೊಳೋದ್ರಿಂದ ನಾನು ಸ್ಲೀವನ್ನು ಪರ್ಫೆಕ್ಟಾಗಿ ಕಟ್ ಮಾಡ್ಕೊತೀನಿ ಆರ್ಮೋಲಲ್ಲಿ. ಸ್ಲೀವ್ ಕಟ್ ಮಾಡಲಿಕ್ಕಿಂತ ಮುಂಚೆ ನಾನು ನಿಮಗೆ ಸ್ಲೀವ್ ಮೆಜರ್ಮೆಂಟನ್ನು ಹೇಳ್ಬಿಡ್ತೀನಿ. ಸ್ಲೀವ್ ಮೆಜರ್ಮೆಂಟ್ ಬಂದು ಎಷ್ಟಿದೆ, 21, 21.5 ಇಂಚು ಲೆಂತ್ ಇದೆ. ಹಾಗೆ 8 ಇಂಚು ನಮಗೆ ಕಫ್ ಬೇಕು. ಹಾಗಾಗಿ ನೋಡಿ, ಮೊದಲಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ ನಾನು. ಇಲ್ಲಿ ಒಂದು ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿಂದ ಬಂದು ನಾವು ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಕೂಡ ನಾವು ಆ್ಯಡ್ ಮಾಡ್ಕೋಬೇಕು. ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ಲ, ಹಾಗಾಗಿ ನಾವು ಕಫ್ ಏನು ಅಟ್ಯಾಚ್ ಮಾಡ್ತೀವಿ ಆ ಸೈಡ್ ಬಂದು ನಮಗೆ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದು ಹಾಫ್ ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಬಂದು ಇಲ್ಲಿಂದ ಬಂದು ಸ್ನೇಹಿತರೆ ನಾವು 21.5 ಇಂಚು ಲೆಂತ್ ತಗೋಬೇಕಂತ ಕೇಳಿದ್ರೆ ನೀವು ಯಾವ ರೀತಿ ಮೆಜರ್ಮೆಂಟ್ ತಗೊಂಡಿರ್ತಾರೆ ಅಂದ್ರೆ ನೋಡಿ, ಕಫ್ ಸೇರಿ ತಗೊಂಡಿದ್ರೆ ನೀವು 21.5 ಆಗಿರುತ್ತೆ, ಕಫ್ ಲೆಸ್ ಮಾಡಿ ತಗೊಂಡಿದ್ರೆ ಅದು ಕಡಿಮೆ ಇರುತ್ತೆ. ನಾನು 21.5 ಇಂಚು ಕಫ್ ಸೇರಿ ತಗೊಂಡಿದ್ದೀನಿ, ಹಾಗಾಗಿ ನಾನು ಇದರಲ್ಲಿ ಕಫ್ ಇಂದು ಲೆಸ್ ಮಾಡ್ಕೋಬೇಕು. ನೋಡಿ, 21.5 ಇಂಚು ನಾವು ಲೆಂತ್ ಅನ್ನ ತಗೊಂಡ್ರೆ ಅದರಲ್ಲಿ ನಾನು 2 ಇಂಚು ಕಫ್ ಇಡ್ತೀನಿ ಅಂತ ಅನ್ಕೊಳ್ಳಿ. ಅವಾಗ ಬಂದು ನಮಗೆ 19.5 ಇಂಚು ಉಳಿಯುತ್ತೆ. ನಾವು ಇವಾಗ 19.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಒಂದು 3/4 ಇಂಚು ಎಕ್ಸ್ಟ್ರಾ ತಗೊಂತೀನಿ ಸ್ನೇಹಿತರೆ. ನಾನು 19.5 ಇಂಚು ಪ್ಲಸ್ ಒಂದು 3/4 ಇಂಚು ಎಕ್ಸ್ಟ್ರಾ ತಗೊಂತೀನಿ ನೋಡಿ ಇಲ್ಲಿಗೆ, ಯಾಕಂದ್ರೆ ಅದು ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ಲ ನಮಗೆ ಸ್ಲೀವ್ ಅಟ್ಯಾಚ್ ಮಾಡಲಿಕ್ಕೆ. ಹಾಗಾಗಿ ಸ್ನೇಹಿತರೆ ಇಲ್ಲಿ ಬಟ್ಟೆ ಇಲ್ಲ, ಆದ್ರೂ ಏನೂ ತೊಂದರೆ ಇಲ್ಲ, ಅದು ನಮಗೆ ಸೇಪು ಇಲ್ಲಿವರೆಗೂ ಬರುತ್ತೆ. ನಾನು ಕ್ಯಾಪ್ ಹೈಟನ್ನು ಬಂದು ಸ್ನೇಹಿತರೆ ಇದು 3 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, 3 ಇಂಚು ನಾನು ಕ್ಯಾಪ್ ಹೈಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ ನಾವು ಮೇನ್ ಆಗಿ ಬಂದು ಆರ್ಮೋಲು ನೋಡಿ, ನಾವು ನೀವು ಫ್ರಂಟ್ ಪಾರ್ಟಲ್ಲಿ ಹೇಳಿದೆ ನಿಮಗೆ, ನಾವು ಸ್ಲೀವನ್ನು ಎಕ್ಸಾಕ್ಟ್ ಆಗಿ ಇಟ್ಕೊಂಡಿರ್ತೀವಿ. ಸ್ಲೀವ್ ಪರ್ಫೆಕ್ಟ್ ಆಗಿ ಬಂದರೆ ನಮಗೆ ಆರ್ಮೋಲು ಕರೆಕ್ಟಾಗಿ ಬರುತ್ತೆ ಅಂತ ನಿಮಗೆ. ಹಾಗಾಗಿ ನಾನು ಸ್ಲೀವ್ ನೋಡಿ, ಸ್ಲೀವ್ ಫಿಟ್ಟಿಂಗ್ ಬಂದು ನಾನು 15 ಇಂಚು ಬೇಕು ಅವ್ರಿಗೆ. 15 ಅರ್ಧ ಬಂದು ನಮಗೆ 7.5 ಆಗುತ್ತೆ. ಹಾಗಾಗಿ 7.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಒಂದು ಹಾಫ್ ಇಂಚು ಎಕ್ಸ್ಟ್ರಾ ನಾನು ತಗೊಂಡಿದ್ದೀನಿ. ಹಾಗೆ ಕಫ್ ಹತ್ರ ಬಂದು ಸ್ನೇಹಿತರೆ 4 ಇಂಚು ಕಫ್ ಬರುತ್ತೆ, 8ರಲ್ಲಿ ಅರ್ಧ ಬಂದು 4 ಇಂಚು, ಹಾಗೆ 1 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು.
ಹಾಗೆ ಇದಕ್ಕೆ ಒಂದು ಕ್ರಾಸ್ ಈ ಥರ ಸ್ಕೇಲ್ ಯೂಸ್ ಮಾಡಿ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಅವರು ತೆಳ್ಳಗಿದ್ರೆ ನೀವು ಈ ಸ್ಕೇಲನ್ನು ಯೂಸ್ ಮಾಡಿ, ದಪ್ಪ ಇದ್ರೆ ನಿಮಗೆ ಸ್ಟ್ರೈಟ್ ಆಗಿ ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವರು ತೆಳ್ಳಗಿರೋದ್ರಿಂದ ನಾನು ಇದನ್ನ ಈ ಸ್ಕೇಲನ್ನು ಯೂಸ್ ಮಾಡಿದ್ದೀನಿ. ನೋಡಿ, ಇವಾಗ ನಾವು ಶೇಪನ್ನು ಮಾರ್ಕ್ ಮಾಡ್ಕೊತ ಇದ್ದೀವಿ. ನೋಡಿ, ಈ ರೀತಿ. ಸ್ನೇಹಿತರೆ, ಇದು ಬ್ಯಾಕ್ ಆರ್ಮೋಲ್ ಶೇಪು. ನಾವು ಫ್ರಂಟ್ ಆರ್ಮೋಲ್ ಶೇಪನ್ನು ನಂತರ ಕಟ್ ಮಾಡ್ತೀನಿ, ತೋರಿಸ್ತೀನಿ ನಾನು ನಿಮಗೆ ಕಟ್ ಮಾಡಿ. ನೋಡಿ, ಇದರಲ್ಲಿ ನಾವು ಫ್ರಂಟ್ ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಸ್ಟ್ರೈಟಾಗಿ ಏನು ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಅದಲ್ಲ ಲೈನು ನಮಗೆ ಶೇಪ್ಗೋಸ್ಕರ ಅದನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ನಮಗೆ ನೋಡಿ ಇವಾಗ ಫ್ರಂಟ್ ಶೇಪ್ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಸ್ನೇಹಿತರೆ, ಇವಾಗ ಫ್ಲಾಕೆಟನ್ನು ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇದು ಫ್ರಂಟ್ ಪಾರ್ಟು, ಹಾಗೆ ಇದು ಬ್ಯಾಕ್ ಪಾರ್ಟು. ನಾವು ಬ್ಯಾಕ್ ಪಾರ್ಟಲ್ಲಿ ಪ್ಲಾಕೆಟಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದನ್ನು ಫೋಲ್ಡ್ ಮಾಡಬೇಕು ಈ ರೀತಿ ಫೋಲ್ಡ್ ಮಾಡಿ ಒಂದು ಲೈನಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ ನಮ್ಗೆ ಇಲ್ಲಿ ಲೈನ್ ಸಿಗುತ್ತೆ. ಈ ಫ್ಲಾಕೆಟನ್ನು ಬಂದು ಸ್ನೇಹಿತರೆ, ನಾನು ಇದು ಅವ್ರದ್ದು ಸೈಜ್ ಎಷ್ಟಿದೆ ಬ್ಲೂ ಶರ್ಟಿಂದು ಅದ್ರ ಮೇಲೆ ಇಡಬೇಕಾಗುತ್ತೆ. ನಾನು 4 ಇಂಚು ಫ್ಲಾಕೆಟ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ನಾವು ಸ್ಲೀವ್ ಕೂಡ ಕಟ್ ಮಾಡ್ಕೊಂಡಿದ್ವಿ. ಒಂದು ಸ್ಲೀವ್ ಕಟ್ ಮಾಡಿದ್ದೀನಿ, ಇನ್ನೊಂದು ಸ್ಲೀವ್ ಇದೇ ರೀತಿ ನಾನು ಕಟ್ ಮಾಡ್ತೀನಿ. ಇವಾಗ ಬಂದು ಸ್ನೇಹಿತರೆ, ನಾವು ಶೋಲ್ಡರ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಎರಡು ಸ್ಲೀವ್ನು ಎರಡು ಶೋಲ್ಡ್ರನ್ನು ಒಂದೇ ಸಾರಿ ಕಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಎರಡು ಬಟ್ಟೆ ಹಾಕೊಂಡಿದ್ದೀನಿ ನಾನು. ಇದು ಅಂಚ್ ಪೀಸ್ ಇದೆ ಸ್ನೇಹಿತರೆ, ಇದನ್ನ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಂತೀನಿ. ನಾವು ಸ್ಟಿಚಿಂಗಲ್ಲಿ ಯಾವುದೇ ಕಾರಣಕ್ಕೂ ಅಂಚ್ ಪೀಸನ್ನು ಬಳಸಬಾರ್ದು, ಅಲ್ಲಿ ಸುಕ್ಕಾಗುತ್ತೆ ಬಟ್ಟೆ. ಹಾಗಾಗಿ ಅಂಚ್ ಪೀಸನ್ನು ತೆಗಿತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇವಾಗ ನಾನು ಶೋಲ್ಡ್ರ್ ಬಂದು ಇದಕ್ಕೆ 3.5 ಇಂಚ್ ಇಡ್ತಾ ಇದ್ದೀನಿ. ನೋಡಿ, 3.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಈ ಮೆಜರ್ಮೆಂಟ್ಗೆ ಇಷ್ಟು ಸಾಕಿದು. ಹಾಗೆ 1.5 ಇಂಚು ನಾವು ಶೋಲ್ಡರ್ ಕ್ರಾಸನ್ನು ಮಾರ್ಕ್ ಮಾಡ್ಕೊಂಡು, ಸಾರಿ 1.75 ಇಂಚು, 1.75 ಇಂಚಿಗೆ ಇನ್ನೂ ಒಂದು ಲೈನ್ ಹಾಕಂತೀನಿ. ಹಾಗೆ ಬಂದು 2 ಇಂಚು ನಾನು ನೆಕ್ ವಿಡ್ತನ್ನು ಇಡ್ತಾ ಇದ್ದೀನಿ. ನೋಡಿ, ಈ ಥರ ನೆಕ್ ವಿಡ್ತನ್ನು 2.25 ಇಂಚು ಇಡ್ತಾ ಇದ್ದೀನಿ. 2 ಇಂಚು ಇಟ್ಟಿದ್ದೀನಿ. ಸ್ನೇಹಿತರೆ, ಇವಾಗ ಶೋಲ್ಡ್ರ್ ಬಂದು 7.75 ಇಂಚಿದೆ. ನೋಡಿ, 7.75 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಒಂದು 1/4 ಇಂಚು ಇಲ್ಲಿ ಜಾಸ್ತಿ ತಗೊಂಡು ಮಾರ್ಕ್ ಮಾಡ್ತಾ ಇದ್ದೀನಿ.
ನೋಡಿ, ಈ ರೀತಿ ನಾವು ಇವಾಗ ಇದನ್ನ ಕಟ್ ಮಾಡೋಣ. ಸೇಮ್ ಸ್ನೇಹಿತರೆ, ಇನ್ನೊಂದು ಶರ್ಟನ್ನು ಸೇಮ್ ಇದೇ ರೀತಿ ಆಸ್ it is ಇದನ್ನಿಟ್ಟು ನಾವು ಪ್ಯಾಟರ್ನ್, ಇದು ಪ್ಯಾಟರ್ನ್ ರೆಡಿ ಆದಂಗೆ ಆತ ನಮಗೆ. ಅದನ್ನ ಫುಲ್ ಬಾಡಿ ಕಟ್ ಮಾಡ್ಕೊಂಡು ಸ್ಲೀವ್ ಮಾತ್ರ ನಾವು ಬೇರೆ ಕಟ್ ಮಾಡ್ಕೊಂಡ್ರೆ ಸಾಕು. ಸ್ಲೀವ್ ಏನಕ್ಕಂದ್ರೆ ಸ್ಲೀವ್ ಇದು ಅದು ಹಾಫ್ ಸ್ಲೀವ್ ಇದೆ, ಇದು ಫುಲ್ ಸ್ಲೀವ್ ಇದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರು ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಅದ್ರ ಬಗ್ಗೆ ಮಾಡ್ತೀನಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.